ರಾಮರಾವ್ ಚಂದ್ರಶೇಖರ್. ನಾವು ಪಾರ್ಟಿಗೆ ಇಪ್ಪತ್ತು ವರ್ಷದಿಂದ ಇಲ್ಲಿ ಕಾರ್ಯಕರ್ತ ಇದೆ, ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷ ಕಾರ್ಯಕರ್ತ. ಕಾಂಗ್ರೆಸ್ ಅಂದರೆ ದೇಶ, ದೇಶ ಅಂದರೆ ಕಾಂಗ್ರೆಸ್, ಆ ಥರ ಇದೆ. ಈ ಕಾಂಗ್ರೆಸ್ಲಿನ ದೇಶ ಉದ್ಧಾರ ಆಯ್ತಾ ಅಂತ ನಮ್ಮ ನಮಗೆ ಪೂರ್ತಿ ವಿಶ್ವಾಸ ಇದೆ. ಈ ಆರು ಕೋಟಿ ಕನ್ನಡರಿಗೆ ವಿಶ್ವಾಸ ಇದೆ. ಕೆಲವೇ ಬಿ ಜೆ ಪಿದ ಪಕ್ಷದವರು ಸುಮಾರು ಹತ್ತು ವರ್ಷಲಿನ ಅಪಪ್ರಚಾರ ಮಾಡಿ ಜಾತಿ ಜಾತಿಯಲ್ಲಿ, ಧರ್ಮದ ರಿಲಿಜನಲ್ಲಿ ಭೇದ ಭಾವನೆ ಮಾಡಿ ಈ ದೇಶ ಹಾಳು ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಮತ್ತು ಅದರಲ್ಲಿ ನಮ್ಮ ಕರ್ನಾಟಕದಲ್ಲಿ ಮುನಿರ ಮುನಿರತ್ನಂ ಇಂಥ ಒಂದು ಅವರು ಶಾಸಕಾಗಿ ಒಂದು ಇಪ್ಪತ್ತು ವರ್ಷ ರಾಜಕೀಯ ಕೆಲಸ ಮಾಡಿ ಈ ಥರ ಮಹಿಳೆಯರ ಬಗ್ಗೆ, ದಲಿತರ ಬಗ್ಗೆ ಏನು ಅವರು ಮಾತಾಡ್ತಾರಂದರೆ ಇದು ಬಿ ಜೆ ಪಿದ ಲಕ್ಷಣ. ಇದು ಬಿ ಜೆ ಪಿ ಯಾರಂತಂದರೆ ಬಿ ಜೆ ಪಿ ಒಲ್ ಬಿ ಜೆ ಪಿ ಕಡೆ ಯಾವುದೇ ಒಳ್ಳೆಯ ವಿಚಾರ ಇಲ್ಲ, ದೇಶ ಬಗ್ಗೆ ವಿಚಾರ ಇಲ್ಲ, ರಾಷ್ಟ್ರ ಬಗ್ಗೆ ಪ್ರೇಮ ಇಲ್ಲ, ಒಣ ದೇಶಕ್ಕೆ ಒಡೆಯೋದು ಕೆಲಸ ಮಾಡೋದು. ಆ ಥರ ಅನೇಕ ಬಿ ಜೆ ಪಿ ಒಬ್ಬರೇ ಇಲ್ಲ, ಮಣಿರತ್ನಂ ಇಂಥ ಭಾಳ ಬಿ ಜೆ ಪಿಲಿ ಹಿನ ಅನೇಕ ಶಾಸಕರು ಇದೆ. ಅದು ಏನು ಮಾತಾಡ್ತಾರಕ್ಕಂತ ಅವ್ನಿಗೆ ಗೊತ್ತಿರಲ್ಲ, ನಮ್ಮ ಜವಾಬ್ದಾರಿ ಏನಂತ ಅವ್ರಿಗೆ ಗೊತ್ತಾಗಲ್ಲ. ಅದೇ ಇವು ಮಾತಾಡಿ ಮಹಿಳೆಯರ ಬಗ್ಗೆ, ದಲಿತರ ಬಗ್ಗೆ ಇಂಥ ಮಾತಾಡೋರ ಆ ಸಂವಿಧಾನಿಕ ಅವನಿಗೆ ಅಧಿಕಾರ ಇಲ್ಲ. ಶಾಸಕ ಪದಕ್ಕೆ ರಾಜೀನಾಮೆ ಕೊಡಬೇಕು. ಯಾಕಂದರೆ ಅಲ್ಲಿ ಅವರು ಒಂದು ದಲಿತರಿಗೆ ಕೆಳಮಟ್ಟಿಗೆ ಹೋಗಿ ಈ ಥರ ಮಾತಾಡ್ತಾರೆ ಅಂದರೆ ಅದು ಬಹಳ ಬಹಳ ದೊಡ್ಡ ತಪ್ಪು ಇದು.
ಸರ್, ಲೈಂಗಿಕ ದೌರ್ಜನ್ಯ ಬಗ್ಗೆನೂ ಎಸಗಿದ್ದಾರೆ ಅಂತಾನು ಕಂಪ್ಲೇಂಟ್ ಆಗಿದೆಯಲ್ಲ ಸರ್?
ಅದಕ್ಕಾಗಿ ನಾವು ಏನು ಸರ
ಲೈಂಗಿಕ ದೌರ್ಜನ್ಯ ಬಗ್ಗೆನೂ ಕಂಪ್ಲೇಂಟ್ ಆಗಿದೆ ಅವ್ರ ಬಗ್ಗೆ.
ಹಾಂ
ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಅದ್ರ ಮೇಲೆ?
ಅದು ಕಂಪ್ಲೇಂಟ್ ಆಗಿದೆ, ಅದಕ್ಕೆ ನಾವು ಅದು ಸಮರ್ಥನೆ ಮಾಡ್ತೀನಿ. ಯಾಕೆಂದರೆ ಇಂಥ ವ್ಯಕ್ತಿ ಜೈಲು ಒಳಗಿರಬೇಕು. ಅದು ಅವರು ವರ್ ಅವರು ರಾಜಕೀಯ ಅಲ್ಲ, ರಾಜಕೀಯ ಇದ್ದರೆ ಜನರ ಸೇವೆ, ಪ್ರತಿ ದಲಿತರ ಪರವಾಗಿ ಅವ್ರಿಗೆ ಹೆಮ್ಮೆ ಇರುತ್ತೆ. ಅವ್ರಿಗೆ ಏನೇ ಹೆಮ್ಮೆ ಹೆಮ್ಮೆ ಇಲ್ಲ. ಒಂದು ಅಧಿಕಾರ ನಶೆಯಲ್ಲಿ ಆ ಥರ ಮಾತಾಡೋದು ಅದು ರಾಜಕೀಯ ಅಲ್ಲ, ಅದು ರಾಜಕೀಯಕ್ಕೆ ಶೋಭೆ ಥರದಲ್ಲ. ಅದು ಅವರು ಒಂದು ದೊಡ್ಡ ವ್ಯಕ್ತಿ, ಅವರು ಮಂತ್ರಿ ಮಂತ್ರಿ ಆಗಿದ್ದವ್ರೆ. ಮತ್ತು ದಲಿತರ ಬಗ್ಗೆ, ನಾನು ಒಬ್ಬರು ದಲಿತ, ಆ ದಲಿತ ಬಗ್ಗೆ ಇಂಥ ಕೆಳಮಟ್ಟಿಗೆ ಮಾತಾಡಿದಾರೆ ಅಂದರೆ ಅವ್ರಿಗೆ ನಾನು ಧಿಕ್ಕಾರ ಮಾಡ್ತಿ. ಅವ್ರಿಗೆ ಜೈಲು ಒಳಗಿರಬೇಕು, ಅವರು ಅವ್ರ ಅವ್ರ ಜಮಾನತ್ನೇ ಕೊಡಬಾರ್ದು. ಹ್ಞೂ ಹ್ಞೂ
ತಮ್ಮ ಪಕ್ಷದವರೇ ಮುಚ್ಚಾಕಿದ್ರು. ಸೊ ಈಗ ಬಿಜೆಪಿಗೆ ಹೋಗಿದ್ದಾರೆ ಅಂದ್ಬಿಟ್ಟು ಅವ್ರ ಮೇಲೆ ಪ್ರೊಟೆಸ್ಟ್ ಮಾಡ್ತಿದ್ದೀರಾ. ಸೊ ಯಾವ ತರ, ಯಾವ ರೀತಿಲಿ ಮಾಡ್ತಾ ಇದ್ದೀರಾ?
ಕಾಂಗ್ರೆಸ್ ಪಕ್ಷ ಯಾವಾಗನೇ ಅವ್ರು ತಪ್ಪು ಮಾಡಿದರೆ ಕ್ಷಮೆ ಮಾಡಲ್ಲ, ಅವ್ರಿಗೆ ಅವಕಾಶ ಇಲ್ಲ. ಅವ್ರು ಮತ್ತೆ ಇವ್ರು ಬೇರೆಯವ್ರಿಗೆ ಅವಸ ಅವಕಾಶ ಕೊಡಲ್ಲ. ಆ ಥರ ನಮ್ಮ ಕಾಂಗ್ರೆಸ್ ಪಕ್ಷ ಇದೆ. ಕಾಂಗ್ರೆಸ್ ಪಕ್ಷಕ್ಕಂತ ಒಂದು ಸಿದ್ಧಾಂತ ಒಪ್ಕೊಂಡು ಸಿದ್ದರಾಮಯ್ಯಜಿ ಮುಂದೆ ನಡೀತಾ ಇದ್ದಾರೆ. ಅವ್ರ ಜೊತೆ ನಾವು ಎಲ್ಲರೂ ಪೂರಿ ಕನ್ನ ಆರು ಕೋಟಿ ಜನರು ಅವ್ರ ಜೊತೆ ಇದ್ದೇವೆ. ಅವ್ರು ಯಾರೇ ಬಿ ಜೆ ಪಿ ಏನೋ ಷಡ್ಯಂತ್ರ ಮಾಡಲಿ, ಆ ಬಿ ಜೆ ಪಿಗೆ ಸಂವಿಧಾನ ಗೊತ್ತಿಲ್ಲ. ಅವ್ರ ಸಂವಿಧಾನ ಗೊತ್ತಾಗಿದ್ರೆ ಈ ಪರ್ ಪರಪ್ರಥಮ ಬಾರಿ ಈ ರಾಜ್ಯದಲ್ಲಿ ಪೂರಿ ದೇಶಕ್ಕೆ ಇತಿಹಾಸದಲ್ಲಿ ಆಪರೇಷನ್ ಕ ಹಸ್ತ ಕಮಲ್ ಅದು ಯಾವುದು ಸಂವಿಧಾನ ಇದೆ, ಅದು ಯಾ ಅದು ಅಸಂವಿಧಾನಿಕ ಸರ್ಕಾರ. ಮಹಾರಾಷ್ಟ್ರದಲ್ಲಿ ಬಿ ಜೆ ಪಿದಲ್ಲಿ ಅಸಂವಿಧಾನಿಕ ಸರ್ಕಾರ. ಅವ್ರಿಗೆ ಸಂವಿಧಾನ ಬಗ್ಗೆ ಮಾತಾಡೋಕ್ಕೆ ನೈತಿಕತೆ ಇಲ್ಲ, ಅವ್ರು ಬೇರೆ ಬಗ್ಗೆ ಮಾತಾಡೋಕ್ಕೂ ಹೋಗಬಾರ್ದು. ಜನರಿಗೆ ನಾವು ಕಳ್ಕಳಿನ ವಿನಂತಿ ಮಾಡ್ತೀವಿ, ಬಿ ಜೆ ಪಿಗೆ ಯಾವಾಗನೇ ಅವರು ಮನೆ ಕೊಡ್ಬ ಆಗಬಾರ್ದು ಅಂತ ನಾವು ಕಳ್ಕಳಿ ವಿನಂತಿ ಮಾಡ್ತೀವಿ. ಓಟ್ ಹಾಕಬಾರ್ದು, ಈ ದೇಶ ಹಾಳಾಗತ್ತೆ, ಈ ರಾಜ್ಯ ಹಾಳಾಗತ್ತೆ, ಜನ ಹಾಳಾಗುತ್ತೆ. ಅದಕ್ಕಾಗಿ ನಾವು ವಿನಂತಿ ಮಾಡ್ತೀವಿ, ಎಲ್ಲ ಮಾಧ್ಯಮದವ್ರಿಗೆ ಮ ನಾವು ವಿನಂತಿ ಮಾಡ್ತೀವಿ, ಇಂಥ ಏನೇ ಯಾರು ಬಿ ಜೆ ಪಿದವ್ರು ಏನೇ ಅವ್ರು ಗಲಾಟೆ ಮಾಡೋದು, ಜಾತಿ ದಂಗಲ್ ಮಾಡೋದು ಅವ್ರ ಕೆಲಸ, ಅವರ ರಾ ದೇಶ ಸೇವೆ ಮಾಡೋದು ಅವ್ರ ಕೆಲಸ ಅಲ್ಲ. ಒಂದು ಒಂದೇ ಉದಾಹರಣೆ ಇಲ್ಲ ಈ ದೇಶದಲ್ಲಿ ಯಾವುದು ಬಿ ಜೆ ಪಿ ಸರ್ಕಾರ ಈ ಕೆಲಸ ಮಾಡೋಂಥ ಯಾವುದೇ ಉದಾಹರಣೆ ಇಲ್ಲ. ಹತ್ತು ವರ್ಷದಲ್ಲಿ ನಮ್ಮ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ನಾವು ಎಷ್ಟೋ ಯೋಜನೆಗಳು ಬಡವರಿಗಾಗಿ, ರೈತರಿಗಾಗಿ ಇಂಥ ಕೆಲಸ ಏನು ಮಾಡ್ಯಾರ, ಯಾರು ಮಾಡ್ಯಾರ? ಯಾರೇ ಮಾಡಿಲ್ಲ. ಇಂಥ ದೊಡ್ಡ ದೊಡ್ಡ R T I, R T E, right of education, ಗ ಬಡವ ಮಕ್ಕಳಿಗೆ ಒಳ್ಳೆಯ ಶಾಲೆಯಲ್ಲಿ ಪ ದಾಖಲೆ ಸಿಗುತ್ತೆ ನಮಗೆ.
R T R T R T.
ಮತ್ತು ಆರ್ ಟಿ ಐಲಿನ ಭ್ರಷ್ಟಾಚಾರ ಕಮ್ಮಿ ಮಾಡೋಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷ ಮನಮೋಹನ್ ಸರ್ಕಾರ ಇದ್ದಾಗ ಭ್ರಷ್ಟಾಚಾರ ಕಮ್ಮಿ ಆಗಬೇಕು ಈ ದೇಶದಲ್ಲಿ ಅಂತ ಆರ್ ಟಿ ಐ ಕಾನೂನು ಪಾಸ್ ಮಾಡ್ಯಾರ. ಅವ್ರು ಏನೇ ಮ ಮೋದಿ ಸರ್ಕಾರ ಬಂದಾಗ ಏನು ಮಾಡ್ಯಾರ ಹೇಳ್ರಿ, ಯಾರೇ ಮಾ ಯಾರೇ ಹೇಳಿ ಇದು ಮಾಡ್ಯಾರಂತ. ಒಣ ರಾಹುಲ್ ಗಾಂಧಿ, ರಾಹುಲ್ ಗಾಂಧಿ ಇಂಥ ವ್ಯಕ್ತಿ ಈ ದೇಶಕ್ಕೆ ಸಿಕ್ಕವಂಥ ರಾಹುಲ್ ಗಾಂಧಿ ನಮ್ಮ ದೈವ. ಯಾಕಂದ್ರೆ ಅವ್ರ ಬಲಿ ಬಲಿದಾನ ತ್ಯಾಗ ಈ ದೇಶಕ್ಕಾಗಿ ಬಲಿದಾನ ಮಾಡ್ಯಾರ ಅವ್ರ ಗಾಂಧಿ ಪರಿವಾರಕ್ಕೆ. ಗಾಂಧಿ ಪರಿವಾರ ನಮ್ಮ ದೇಶಕ್ಕೆ ಏನು ಕೊಡುಗೆ ಇದೆ, ಯಾರಿಗೆ ಯಾರಿಗೆ ಕೊಡುಗೆ ಇಲ್ಲ. ಮತ್ತು ಅದರ ಬಗ್ಗೆ ರಾಹುಲ್ ಗಾಂಧಿ ಬಗ್ಗೆ ಸ ಇದು ಫಾಲ್ತು ಜನ ಮಾತಾಡ್ತಾರೆ ಬಿ ಜೆ ಪಿದವರು, ಸಣ್ಣ ಸಣ್ಣ ಅವರು ಮಾತಾಡೋದು ಅವ್ರ ಅವರ ಅವಕಾಶ ಇಲ್ಲ. ಅವರೇ ಅವ್ರು ಮಾತಾಡೋದು ರಾಹುಲ್ ಗಾಂಧಿ ಬಗ್ಗೆ ಮಾತಾಡೋದು ಮೊದಲು ಹತ್ತು ಸಲ ನಾವು ವಿವೇಚನೆ ಮಾಡಬೇಕು. ರಾಹುಲ್ ಗಾಂಧಿ ಏನಿದೆ ಈ ದೇಶದ ತ್ಯಾಗ ಬಲಿದಾನ ಮಾಡೋರು ಅವ್ರ ಪರಿವಾರ ಇದೆ. ಮತ್ತು ಆ ರಾಹುಲ್ ಗಾಂಧಿಗೆ ಮುಂದೆ ಈ ದೇಶದಲ್ಲಿ ಮುಂದೆ ನೇತೃತ್ವ ವಹಿಸಬೇಕು, ಒನ್ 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 ನೂರ ನಲ್ವತ್ತು ಕೋಟಿ ಜನರಿಗೆ ಒಂದು ನಾಯಕ ಆಗಬೇಕು ಅಂತ ಎಲ್ಲ ಜನ ಬಡವರ ಜನರಿಗೆ ಎಲ್ಲ ಜನರಿಗೆ ಅವ್ರಿಗೆ ಆಶೀರ್ವಾದ ಇದೆ. ಒಂದಿನ ಹಾಗೇ ಆಗ್ತದ ಅಂತ ನಾನು ಪೂರ್ತಿ ವಿಶ್ವಾಸ ನಂಬಿಕೆ ಇದೆ ನಮ್ಮದು. ನಾವು ಕಾಂಗ್ರೆಸ್ ಪಕ್ಷ ಇನ್ನೂ ಗಟ್ಟಿ ಮಾಡೋಕ್ಕಾಗಿ ನಾವು ಪ್ರಯತ್ನ ಮಾಡ್ತಾಯಿದೆ. ಕಾಂಗ್ರೆಸ್ ಪಕ್ಷ ದೇಶದಲ್ಲಿ, ರಾಜ್ಯದಲ್ಲಿ, ಹಳ್ಳಿ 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 ಮಟ್ಟದಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ನಾವು ನಮ್ಮ ಪರಿಚಯ ರಾಮರಾವ್ ಚಂದ್ರಶೇಖರ್, ಪ್ರಾಪರ್ ಬೀದರ್ ನಮ್ಮದು, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮತ್ತು ಪಕ್ಷದಲ್ಲಿ ನಾವು ಕಾರ್ಯಕರ್ತ ಅಂತ ಇದ್ದೀವಿ ನಾವು.
Okay okay.